ನುಗ್ಗೆ ನುಗ್ಗೆ ಸೊಪ್ಪಿನ ಹುಳಿ, ನುಗ್ಗೆ ಸೊಪ್ಪಿಂದು ಹುಳಿ, ಬೇಳೆ ನುಗ್ಗೆ ಸೊಪ್ಪು ಹಾಕಿ ಹುಳಿ. ತುಂಬ ಹೆಲ್ದಿಯಾಗಿರುತ್ತೆ ನುಗ್ಗೆ ಸೊಪ್ಪಿನ ಹುಳಿ. ವಾರಕ್ಕೊಂದು ಸಲ ತಿಂದರೆ ತುಂಬ ಒಳ್ಳೆಯದು, ತುಂಬ ರುಚಿಯಾಗಿರುತ್ತೆ ನುಗ್ಗೆ ಸೊಪ್ಪಿನ ಹುಳಿ. ಸೊಪ್ಪಿಂದು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಹೆಸರು ಕಾಳು ಹಾಕಿದ್ದೀನಿ. ಹೆಸರು ಕಾಳು, ಸೊಪ್ಪು ಮತ್ತು ತೊಗರಿಬೇಳೆ ಇಷ್ಟು ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಖುಷಿಪಟ್ಟು ತಿಂತಾರೆ. ಬರೀ ನುಗ್ಗೆ ಸೊಪ್ಪಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ. ಈ ಥರ ಹೆಸರು ಕಾಳು, ತೊಗರಿಬೇಳೆ ಹಾಕಿ, ಸೊಪ್ಪಾಕಿ ಈ ಥರ ಪಲ್ಯ ಮಾಡಿದ್ರೆ, ನಾನು ಒಣಮೆಣ್ಸಿನ್ಕಾಯಿ, ಸಾಸಿವೆ ಮತ್ತು ಹೆಸರು ಕಾಳು ಮೊಳಕೆ ಬರ್ಸಿದ್ರೂ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಹಾಗೇ ನೆನೆಸಿ ಬೇಯಿಸಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನುಗ್ಗೆ ಸೊಪ್ಪಿನ ಸಾರು, ಪಲ್ಯ, ಇದಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ರೆಡಿ ನುಗ್ಗೆ ಸೊಪ್ಪಿನ ಹುಳಿ. ಪಲ್ಯ ನುಗ್ಗೆ ಸೊಪ್ಪಿಂದು, ಇದಕ್ಕೆ ಮುದ್ದೆ ಉಂಡೆ ಕಟ್ಟಬೇಕು. ರೆಡಿಯಾಗಿದೆ.